ಎಲ್ರಿಗೂ ನಮಸ್ಕಾರ ಈಗ ನಾವೆಲ್ಲ ಒಂದು ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ ಕ್ಲೈಮೇಟ್ ಚೇಂಜ್ ಆಗಿ ಆಲ್ರೆಡಿ ನಮಗೆ ಬರ ಇದ್ದರೆ ಒಂದು ಕಡೆ ಜನಕ್ಕೆ ಏನೂ ನೀರಿಲ್ಲ ರೈತರಿಗೆ ಏನು ಬೆಳೆ ಬೆಳೆಸೋಕ್ಕಾಗ್ದೇರೋ ಒಂದು ಸಿಚುವೇಷನ್ ಆಗಿದೆ ಇನ್ನೊಂದು ಕಡೆ ಜಾಸ್ತಿ ಮಳೆ ಬರುತ್ತೆ ಮಳೆ ಬಂದಾಗ ಫ್ಲಡ್ಸ್ ಆಗಿ ಇರೋ ಕ್ರಾಪ್ಸ್ ಎಲ್ಲ ಹಾಳಾಗೋಗ್ತಿದೆ ಮತ್ತು ನಮ್ಮ ಇಲ್ಲೆಲ್ಲ ಕುಸ್ಕೋತಿದೆ ಈ ಥರ ಲ್ಯಾಂಡ್ ಸ್ಲೈಡ್ಸ್ ಆಗ್ತಿದ್ದೆ ಇದೆಲ್ಲ ಆದ್ರೂ ಕೆಲವರು ಇನ್ನೂ ನಮ್ಮ ಪರಿಸರನ ಹಾಳು ಮಾಡೋಕ್ಕೆ ಮುಂದಕ್ಕೆ ಹೋಗಿದ್ದಾರೆ ನಮ್ಮ ಸರ್ಕಾರವೇ ಇರಲಿ ನಮ್ಮ ಬ್ಯೂರೋಕ್ರಸಿನೇ ಇರಲಿ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇರಲಿ ಎಲ್ಲರೂ ಸೇರಿ ಏನೋ ಒಂದು ಈ ಜನಕ್ಕೆ ಇನ್ನೂ ತೊಂದರೆ ಆಗಬೇಕಂದ್ಬಿಟ್ಟೇ ಒಂದು ಗುರಿ ಇದೆ ಕಾಣುತ್ತೆ ಯಾಕಂದರೆ ಇಷ್ಟೆಲ್ಲ ಕಾಮನ್ ಸೆನ್ಸ್ ಹಿಂಗೆಲ್ಲ ಆಗ್ತಾ ಇದೆ ಸಿಚುವೇಶನ್ ಅಂದರೆ ಒಂದು ಮರನೂ ಕಡಿಬಾರ್ದು ಅಂದ್ಬಿಟ್ಟು ಒಂದು ಇದಿರಬೇಕು ಬಟ್ ಹೇಗಾಗಿದೆ ಸಿಚುವೇಶನ್ ಇವತ್ತು ಅಂದರೆ ನಮ್ಮ ಪಶ್ಚಿಮ ಘಟ್ಟ ತಗೊಳ್ಳಿ ಅದಂತೂ ನಾಶ ಮಾಡಿಕೊಂಡೇ ಬಂದಿದ್ದೀವಿ ನಲ್ವತ್ತು ವರ್ಷದಿಂದ ಅದನ್ನು ಕಡ್ದಾಕಿ ಕಡ್ದಾಕಿ ಇವತ್ತು ಈ ಸ್ ಪರಿಸ್ಥಿತಿ ಬಂದಿದೆ ನಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತು ಈ ಸಮರೊಳಗೆ ನೀರು ಕುಡಿಯೋಕ್ಕಿರಲಿಲ್ಲ ಇರಲಿಲ್ಲ ನೀರು ಸಿಗ್ತಿರಲಿಲ್ಲ ಅಂದರೆ ತಿಳ್ಕೊಳ್ಳಿ ಆ ಸಿಚುವೇಶನ್ ಬಂದಿದೆ ಈಗ ಹೇಗಾಗಿದೆ ಸಿಚ್ಯುವೇಶನ್ ಅಂದರೆ ನಾವೆಲ್ಲ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಒಳಗೆ ಅನ್ಸರ್ಟನ್ ಟೈಮ್ಸ್ ಒಳಗೆ ಇದ್ದೀವಿ ಅದೇ ಥರ ಈಗ ಹೇಗಾಗಿದೆ ಅಂದರೆ ಜನಕ್ಕೆ ಸರ್ಕಾರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ಮತ್ತು ಫಾರ್ ಸೀನಿಯರ್ ಫಾರೆಸ್ಟ್ ಆಫೀಸರ್ಸ್ ಇರಲಿ ಶಿವಮೊಗ್ಗ ಡಿವಿಷನ್ ಇರಲಿ ಆ ಕಡೆ ಮಲೆನಾಡು ಇರ ಅವ್ರ ಬಗ್ಗೆ ಕಾನ್ಫಿಡೆನ್ಸೇ ಇಲ್ಲ ಅವ್ರ ಸಿ ಸಿ ಎಫ್ ಇರ್ಬೋದು ಡಿ ಸಿ ಎಫ್ ಇರ್ಬೋದು ಎ ಸಿ ಎಫ್ ಇರ್ಬೋದು ಅವ್ರ ಬಗ್ಗೆ ಜನಕ್ಕೆ ಕಾನ್ಫಿಡೆನ್ಸೇ ಇಲ್ಲ ಯಾಕಂದರೆ ಅವ್ರು ಕೆಲವ್ರನ್ನ ಈ ವಾಪಸ್ ತೊಗೊಂಡಲ್ಲಿ ಜಾಗ ಕೂರಿಸಿದ್ದಾರೆ ಈಗ ಒಂದು ಡಿ ಸಿ ಎಫ್ ಮೋಹನ್ ಇರಲಿ ಒಂದು ಎ ಸಿ ಎಫ್ ಶಿವಶಂಕರ್ ಶಂಕರ್ ಕರ್ಕೊಂಬಂದಲ್ಲಿ ಕೂರಿಸಿ ಒಂಥರ ಜನಕ್ಕೆ ಭಯ ಬಂದ್ಬಿಟ್ಟಿದೆ ಇವರು ಇವರಿಗೆ ಕಾಡು ಉಡ್ಸೋಕ್ಕೆ ಕಲಜಿ ಇಲ್ಲ ಬಟ್ ಬೇರೆ ಥರ ಎಲ್ಲ ಎನ್ ಎಚ್ ಐ ಜೆ ನ್ಯಾಷನಲ್ ಹೈವೇಸ್ ಅಥಾರಿಟಿ ಜೊತೆ ಸಾಥ್ ಕೊಟ್ಕೊಂಡು ಮ ಕಡಿತಿದ್ದಾರೆ ಮರಗಳ ಅಂದ್ಬಿಟ್ಟು ಈಗ ಎನ್ ಎಚ್ ಐ ಹೇಳಬೇಕಂದ್ರೆ ನ್ಯಾಷನಲ್ ಹೈವೇಸ್ ಅಥಾರಿಟಿ ಅವರು ರೂಲ್ಸ್ ಗೀಲ್ಸ್ಗೆಲ್ಲ ಕೇರ್ ಇನ್ ಇನ್ಪ್ರಿನ್ಸಿಪಲ್ ಕ್ಲಿಯರೆನ್ಸ್ ಬಂದಿದ್ದ ಕೂಡಲೇ ಎಲ್ಲ ಥರನೂ ಕೆಲಸ ಶುರು ಮಾಡ್ತಾರೆ ಈಗ ಆಲ್ರೆಡಿ ನೋಡಿ ಒನ್ ಸಿಕ್ಸ್ಟಿ ನೈನ್ ಶಿವಮೊಗ್ಗ ಬೆಲ್ಟೆ ಮಾಡ್ತಾಡ್ಕೊಂಡು ಹೋದರೆ ಆಗುಂಬೆ ಇರಲಿ ಅಂತ ಮೇಘರ್ವಾಳಿ ಇರಲಿ ಎಲ್ಲ ಮಾಡ್ಕೊಂಡು ಬಂದಿರೋದೇನೆಂದರೆ ಇವರು ಮರ ಒಂದು ಮುನ್ನೂರ ಎಪ್ಪತ್ತೈದು ಮರ ಕಡಿಯೋಕ್ಕೆ ಪರ್ಮಿಷನ್ ಕೇಳಿದ್ದಾರೆ ಅದು ಒಂದು ಪಬ್ಲಿಕ್ ಹಿಯರ್ನ್ಸ್ ಹಿಯರಿಂಗ್ ಆಗಿದೆ ಜನ ಅದನ್ನು ಒಬ್ಜೆಕ್ಟ್ ಮಾಡಿದ್ದಾರೆ ಎಷ್ಟು ಮರ ಅಷ್ಟು ಉಳಿಸ್ಬೇಕು ಅಂದ್ಬಿಟ್ಟು ಬಟ್ ಏನು ಮಾಡ್ತಿದ್ದಾರೆ ಅಂದರೆ ಎನ್ ಎಚ್ ಅವರು ಆ ಮರ ಬುಡನೇ ಬಿಟ್ಟು ಮರ ಸಾಯಲಿ ಅಂದ್ಬಿಟ್ಟು ಅವರು ಆ ಥರ ಮಾಡ್ಕೊಂಡು ಬಂದಿದ್ದಾರೆ ಸೊ ಇದು ಇಸ್ ಕ್ರಿಮಿನಲ್ ಒಂದು ಸರ್ಕಾರದ ಒಂದು ಸಂಸ್ಥೆನೇ ಹಿಂಗೆ ಮಾಡಿದಾಗ ಇನ್ನೇನು ಹೇಳಬೇಕು ಇವರೇ ಈ ಥರ ಮಾಡ್ಕೊಂಬಂದರೆ ಬೇರೆಯವ್ರು ಯಾಕೆ ಇವ್ರಿಗೆ ಫಾಲೋ ಮಾಡಬೇಕು ಅಂದ್ಬಿಟ್ಟು ಇನ್ನೊಂದು ಕಡೆ ನೀವು ನೋಡ್ತೀರಾ ನಮ್ಮ ಪೊಲಿಟಿಷನ್ಸ್ ಇರಲಿ ಅಲ್ಲಿ ಎಸ್ಪೆಷ್ಲಿ ನಮ್ಮ ಶಿವಮೊಗ್ಗ ಪೊಲಿಟಿಷನ್ಸ್ ಎಸ್ಪೆಷ್ಲಿ ಆಮೇಲೆ ಅವರು ಏನಂದರೆ ಜನಪರವಾಗೇ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತಿದ್ದಾರೆ ಮಾಡಲಿ ಜನಪರವಾಗಿ ಅವ್ರು ಮಾಡಬೇಕಂದ್ರೆ ಜನಕ್ಕೆ ಅಲ್ಲಲ್ಲಿ ಒಂದು ಹಾಸ್ಪಿಟಲ್ ಕೊಡಲಿ ಅಲ್ಲಲ್ಲಿ ಶಾಲೆಗಳಿಗೆ ಚೆನ್ನಾಗಿ ಫೆಸಿಲಿಟೀಸ್ ಕೊಡಲಿ ಬೇರೆ ಥರ ಅಮ್ಯುನಿಟೀಸ್ ಕೊಡಲಿ ಪಬ್ಲಿಕ್ ಅಮ್ಯುನಿಟೀಸು ಆ ಖರ್ಚು ಏನು ನಮ್ಮ ಖರ್ಚು ಮಾಡಿ ನಮ್ಮ ಪಶ್ಚಿಮಘಾಶ ಹಾಳು ಮಾಡೋಕ್ಕಿದ್ದೀರೋ ಅದೇ ದುಡ್ಡು ಹೋಗಿ ನೀವು ದಯವಿಟ್ಟು ಇದನ್ನು ಡೆವಲಪ್ಮೆಂಟ್ ಕೊಡಿ ಜನಕ್ಕೆ ಅಮ್ಯುನಿಟೀಸ್ ಕೊಡಿ ಪಬ್ಲಿಕ್ ಆ್ಯಮ್ಯುನಿಟೀಸ್ ಕೊಡಿ ಅದು ಮಾಡ್ತಿಲ್ಲ ಇವರು ಆಮೇಲೆ ಏನು ಮಾಡ್ತಾರೆ ಜನದ ಮೇಲೆ ಗೂಬೆ ಕುರಿಸ್ತಾರೆ ಇವರು ಜನಕ್ಕೆ ಬೇಕು ಜನಕ್ಕೆ ಬೇಕು ಅಂದ್ಬಿಟ್ಟು ಕೊಡ್ರಿ ಜನಕ್ಕೆ ದಯವಿಟ್ಟು ಅಮ್ಯುನಿಟಿಸ್ ಕೊಡಿ ಒಂದು ಮಧ್ಯ ಮಧ್ಯ ಮಧ್ಯೆ ಒಳ್ಳೆಯ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಿ ಒಳ್ಳೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಕೊಡಿ ಅವ್ರಿಗೇನೇನು ಅಲ್ಲಿ ಮಲೆನಾಡು ಜನಕ್ಕೆ ಇರಲಿ ಘಟ್ಟದ ಜನಕ್ಕೆ ಇರಲಿ ಎಲ್ಲ ಕೊಡಲಿ ಅದು ಮಾಡ್ತಿಲ್ಲ ಇವರು ಈಗ ಎಷ್ಟು ಮಟ್ಟಕ್ಕೆ ಆಗ್ಬಿಡಿದೆ ಅಂದರೆ ಯಾರಿಗೂ ಇನ್ ಕಾನ್ಫಿಡೆನ್ಸ್ ಇಲ್ಲ ಒಂದು ಕಡೆ ನಮ್ಮ ಬಿ ಜೆ ಪಿಯವರು ಅವರು ಮಾಡ್ತಾರೆ ಬೆಂಗಳೂರಿಂದ ಮೈಸೂರು ನಡ್ಕೊಂಡು ಹೋಗ್ತಾರೆ ಓ ಕರಪ್ಷನ್ ಆಗಿದೆ ಅಂದರೆ ಎಲ್ಲ ಎಲ್ಲ ಕರಪ್ಟೇ ಅಂದ್ಬಿಟ್ಟು ಅವರೇ ಹೇಳ್ಕೊತಿದ್ದಾರೆ ಅವ್ರು ಯಾವ ಒಂದು ಪೊಲಿಟಿಷಿಯನ್ನು ಹೋರಾಟ ಮಾಡಿದಾರಾ ನಮ್ಮ ಪಶ್ಚಿಮ ಘಟ್ಟ ಉಳಿಸ್ಬೇಕು ಪರಿಸರ ಉಳ್ಸ ಮಾಡೋಕ್ಕೆ ಯಾರು ಬರೋದಿಲ್ಲ ಈಗ ಇನ್ನೊಂದು ಇವತ್ತು ಡೆಮೋಕ್ರೆಸಿ ಚೈನ್ ಲಿಂಕ್ ಶುರು ಮಾಡಿದ್ದಾರೆ ಬೀದರಿಂದ ಚಾಮರಾಜನಗರ ತನಕ ಅದೇ ಥರ ಜನಕ್ಕೂ ಸೇರಿಸಿ ನಮ್ಮ ಪರಿಸರನ ಉಳಿಸಿ ಎಲ್ಲರೂ ಬನ್ನಿ ಒಟ್ಟಿಗೆ ಅಂದ್ಬಿಟ್ಟು ಸರ್ಕಾರನ ಶುರು ಮಾಡ್ಕೋಬೇಕು ಇದ್ಯಾಕೋ ಹೇಗಾಗ್ಬಿಟ್ಟಿದೆ ಅಂದರೆ ಈ ಎಲ್ಲ ಒಂಥರ ನಡೆದವ್ರು ನಡೀತಾ ಇದೆ ಯಾರು ಕೇರ್ ಮಾಡ್ತಿಲ್ಲ ಈಗ ಜನ ಪರದಾರ್ದಿದ್ರೆ ನಮಗೇನು ಒಂದು ಅಷ್ಟು ಜನ ಸಾಯ್ತಾರೆ ಜಾಸ್ತಿ ಜನ ಹೆಂಗೋ ಇದ್ದಾರೆ ಪಾಪ್ಯುಲೇಷನ್ ಒಂದು ಟ್ವೆಂಟಿ ಪರ್ಸೆಂಟ್ ಹೋದ್ರೆ ಚಿಂತೆ ಇಲ್ಲ ಅಂದ್ಬಿಟ್ಟು ಆ್ಯಟಿಟ್ಯೂಡ್ ತೋರ್ಸ್ಕೊಂಡು ಬರ್ತಿದ್ದಾರೆ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಇಷ್ಟ ಬಂದಂಗೆ ಮಾಡ್ತಿದ್ದಾರೆ ನ್ಯಾಷ್ನಲ್ ಹೈವೇಸ್ ಅಥಾರಿಟಿಗೆ ಯಾರು ಕೇರ್ ಮಾಡೋಂಗೇ ಇಲ್ಲ ಮಾತಾಡೋಂಗೇ ಇಲ್ಲ ನಮ್ಮ ಸೀನಿಯರ್ ಫಾರೆಸ್ಟ್ ಆಫೀಸರ್ಸು ಹಾಗೇ ಇದ್ದಾರೆ ಅವರು ಅವ್ರು ಏನು ಮಾಡ್ತಾರೆ ಏನಾದ್ರು ಫಾರೆಸ್ಟ್ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂದ ತಕ್ಷಣ ನ್ಯಾಷನಲ್ ಹೈವೇಸ್ ಅಥಾರಿಟಿ ಒಂದು ಬೋರ್ಡ್ ಹಾಕ್ಬಿಡ್ತಾರೆ ಬ್ಯಾನರ್ ಹಾಕ್ಬಿಡ್ತಾರೆ ನಾವು ರೋಡ್ ವರ್ಕ್ ಮಾಡೋಕ್ಕೆ ಮುಂಚೆ ಕಾಯಕ್ತಿದ್ದೀವಿ ಫಾರೆಸ್ಟ್ ಕಲ್ಝರ್ ಇದು ಫಾರೆಸ್ಟ್ ಕ್ಲಿಯರೆನ್ಸ್ ಬೇಕು ಅಂದ್ಬಿಟ್ಟು ಸೊ ಇದೆಲ್ಲ ಮೈಂಡ್ ಗೇಮ್ಸು ಪೊಲಿಟಿಕಲ್ ಗೇಮ್ಸು ಸ್ಕೀಮ್ ಆಗಿ ಒಂಥರ ಕ್ರಿಮಿನಲ್ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಈ ಥರ ಮಾಡ್ತಿದ್ದಾರೆ ನಾವು ಜನಕ್ಕೆ ಕೇಳೋದು ನಾವು ಯಾವುದೇ ಜಾತಿ ಇರಲಿ ಯಾವುದೇ ಪಕ್ಷ ಇರಲಿ ನಾವೆಲ್ಲ ಒಟ್ಟಿಗೆ ಸೇರಿ ಪರಿಸರ ಉಳಿಸ್ಬೇಕು ಯಾಕಂದರೆ ಈಗ ಆಲ್ರೆಡಿ ಈ ಥರ ಸುಚ್ ಸಿಚುವೇಷನ್ ಬಂದ್ಬಿಟ್ಟಿದೆ ಮುಂದಿನ ಪೀಳಿಗೆಗೆ ನಾವು ಏನು ಬಿಟ್ಟು ಹೋಗ್ತೀವಿ ನಾವು ಇಷ್ಟು ಪರದಾಡ್ತಿದ್ದೀವಿ ನಾವು ಸರ್ಕಾರಕ್ಕೆ ಕೇಳೋದಿಷ್ಟೇ ದಯವಿಟ್ಟು ನೀವು ಈ ಯಾವುದೇ ಪ್ರಾಜೆಕ್ಟ್ ಇರಲಿ ಎಷ್ಟು ಮರ ಉಡಿಬೇಕೋ ಅದಕ್ಕೆ ಕಡಿಮೆ ಮಾಡಿ ಯಾರು ಬೇಡ ಅಂತಿಲ್ಲ ಡೆವಲಪ್ಮೆಂಟ್ ಬೇಕು ಮಾಡಿ ಬಟ್ ನೀವು ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗ್ಬೇಕು ಜನಕ್ಕೆ ಆಗುಂಬೆ ಟನಲ್ ಮಾಡಬೇಕು ಆಗುಂಬೆ ಅಗಲ ಮಾಡಬೇಕು ರೋಡ್ ಅಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಅದೇ ದುಡ್ಡನ್ನ ನೀವು ನಾಲ್ಕು ಐನೂರು ಕೋಟಿ ಇದೆ ಅದನ್ನೇ ದುಡ್ಡು ನೀವು ಹಾಸ್ಪಿಟಲ್ಸ್ ಕೊಡಿ ತೀರ್ಥಲ್ಲಿ ಅವ್ಳಿಗೆ ಹಾಸ್ಪಿಟ್ಲ್ ಕೊಡಿ ಮತ್ತು ಕೊಪ್ಪ ಒಂದು ಹಾಸ್ಪಿಟ್ಲ್ ಕೊಡಿ ದಾರಿ ಒಳಗೆಲ್ಲ ಒಂದು ಹಾಸ್ಪಿಟ್ಲ್ ಕೊಡಿ ಜನಕ್ಕೆ ಇದೆಲ್ಲ ನೀವು ಮಾಡ್ತಿರೋದು ಯಾಕೋ ಸರಿ ಹೋಗ್ತಿಲ್ಲ ಒಂದು ಸರಿ ಗುರಿ ಇರಬೇಕು ಪಬ್ಲಿಕ್ ಅಮ್ಯುನಿಟಿಸ್ ಕೊಡಿ ಪಬ್ಲಿಕ್ಗೆ ಏನಾರು ಡೆವಲಪ್ಮೆಂಟ್ ಇದ್ದರೂ ಅವ್ರಿಗೆ ಕೊಡಿ ಅದು ಮಾಡ್ತಿಲ್ಲ ನೀವು ಬೇರೆ ನಾಶ ಮಾಡ್ಕೊಂಡು ಕೂತ್ಕೊಂಡು ಇಂಥ ಸಂದರ್ಭದೊಳಗೆ ಎಷ್ಟು ಎಕ್ಸ್ಟ್ರೀಮ್ ಕ್ಲೈಮೇಟ್ ಇದ್ದಾಗಲೂ ನೀವು ಮಾಡ್ತೀರಲ್ಲ ನೀವೆಲ್ಲ ಜನನ ನೀವೇನು ಮನುಷ್ಯರ ಅಟ್ಲೀಸ್ಟ್ ಕತ್ತೆಗಾದ್ರೆ ಅರ್ಥ ಆಗತ್ತೆ ಆಗಿದೆಯಪ್ಪ ಮುಂದಕ್ಕೆ ಏನು ಮಾಡಬಾರ್ದು ಅಂದ್ಬಿಟ್ಟು ಅಷ್ಟು ಮಟ್ಟಕ್ಕೂ ನಿಮಗೆ ಬುದ್ಧಿ ಇಲ್ಲ ಅಂದರೆ ನೀವೆಲ್ಲ ಲೀಡರ್ಸ್ ಆಗ ಆಗಕ್ಕೆ ನಿಮಗೆ ಯೋಗ್ಯತೆ ಇಲ್ಲ ನಾವೆಲ್ಲ ನಿಮಗೆಲ್ಲ ಓಟ್ ಹಾಕ್ತೀವಲ್ಲ ನಾವು ಚಪ್ಪಲಿ ಹೊಡ್ಕೋಬೇಕು ಆ ಸಿಚುವೇಶನ್ ಬಂದಿದೆ ಇವತ್ತು ನಾವು ಹೇಳೋದು ಜನಕ್ಕೆ ದಯವಿಟ್ಟು ನೀವೆಲ್ಲ ಸೇರಿ ಡೆವಲಪ್ಮೆಂಟ್ ಬೇಕು ಕೇಳೋಣ